ರಾಯಚೂರಿನ ಜಿಲ್ಲಾ ಕಚೇರಿ ಎದುರು ಲಿಂಗತ್ವ ಅಲ್ಪಸಂಖ್ಯಾತರ ಸಂಘಟನೆಗಳಿಂದ ಲಿಂಗತ್ವ ಅಲ್ಪಸಂಖ್ಯಾತರ ಭಿಕ್ಷಾಟನೆಯನ್ನು ನಿರಪರಾಧೀಕರಣಗೊಳಿಸುವಂತೆ ಒತ್ತಾಯಿಸಿ ನಿನ್ನೆ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ನಿಶಾ, ಜಿಲ್ಲಾಧ್ಯಕ್ಷರಾದ ಪ್ರಗತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೇಕೇ ಬೇಕು. ಒಂದು ಭಾಗ ಹೊಟ್ಟೆಪಾಡಿಗೋಸ್ಕರ ನಾವು ಜೀವನ ಮಾಡ್ತಾ ಇರೋದು.
ಬಳಿಕ ನಿಶಾ, ಸಾಮಾಜಿಕ ಸ್ಥಾನಮಾನ ಹಾಗೂ ಉದ್ಯೋಗಾವಕಾಶಗಳು ದೊರೆಯದೆ ಲಿಂಗತ್ವ ಅಲ್ಪಸಂಖ್ಯಾತರು ಜೀವನ ನಿರ್ವಹಣೆಗಾಗಿ ಭಿಕ್ಷಾಟನೆಯನ್ನು ಮಾಡುತ್ತಿದ್ದಾರೆ.
ಮೂರೊತ್ತು ಊಟ ಮಾಡ್ಬೇಕು ಅಂತ ನಮ್ಮ
ಈ ಸಂದರ್ಭದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರನ್ನು ಪೊಲೀಸರು ಬಂಧಿಸಿ ದೂರು ದಾಖಲಿಸುವ ಜೊತೆಗೆ ಬೇರೆ ಬೇರೆ ತೊಂದರೆಗಳನ್ನು ನೀಡುತ್ತಿದ್ದಾರೆ. ಸರ್ಕಾರ ಇದರ ವಿರುದ್ಧ ಕ್ರಮ ಕೈಗೊಂಡು ಭಿಕ್ಷಾಟನೆಯನ್ನು ನಿರಪರಾಧೀಕರಣಗೊಳಿಸಬೇಕೆಂದು ಒತ್ತಾಯಿಸಿದರು.
ನಾವು ಓದಿಲ್ಲ, ಬರ್ದಿಲ್ಲ, ಅನಕ್ಷರಸ್ಥರಿದ್ದಾರೆ ನಮ್ಮಲ್ಲಿ ಹೆಚ್ಚಿನ ಜನ. ಜೋಗಪ್ಪಗಳು, ಜೋಗಮ್ಮಗಳು. ಹೊಟ್ಟೆಪಾಡಿಗೆ ಏನ್ ಮಾಡಕ್ಕಾಗತ್ತೆ?
ನಾವು ಭಿಕ್ಷಾಟನೆ ಏನಕ್ಕೆ ಮಾಡ್ತಾ ಇದೀವಿ?
ಪ್ರಗತಿ, ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರನ್ನು ಸಾಮಾಜಿಕವಾಗಿ ಒಳಗೊಳಿಸಿಕೊಳ್ಳಬೇಕು, ಉತ್ತಮ ಬದುಕನ್ನು ನಿರ್ವಹಿಸಲು ಶಿಕ್ಷಣ, ಉದ್ಯೋಗ ಸೇರಿದಂತೆ ಹಲವಾರು ಅವಕಾಶವನ್ನು ಸರ್ಕಾರ ಕಲ್ಪಿಸಬೇಕೆಂದು ಆಗ್ರಹಿಸಿದರು.
ಭಿಕ್ಷಾಟನೆ ಮಾಡ್ತಾ ಇರ್ಲಿಲ್ಲ, ನಮ್ಗೆ ಯಾವುದೇ ಆಗಿರ್ಬೋದು, ಮಾನ್ವಿ ಆಗಿರ್ಬೋದು, ರೈತರು ಪ್ರತಿಫಲ ಸಿಕ್ಕಿಲ್ಲ. ಅದಕ್ಕೆ ಲಾಸ್ಟ್ಗೆ ಬೇಸತ್ತು ಬೇಸರವಾಗಿ ನಮ್ಮ ಕೂಗಿಗೆ ಪ್ರತಿಫಲ ಸಿಗ್ಬಹುದು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ.